ನಮಸ್ಕಾರ. ಈ ದಿನ ಇನ್ನೊಂದು ವಿಶೇಷತೆಯೊಂದಿಗೆ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪ ಇದು ಅಂತಂದರೆ, ನಮ್ಮ ವಾಟ್ಸಪ್ಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ಕಾಣಿಸ್ತಿರೋ ಹಾಗೆ ಈ ಥರ ಒಂದು ring ನಿಮ್ಮ ವಾಟ್ಸಪ್ಗಳಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಎಲ್ಲ ವಾಟ್ಸಪ್ ಇದರಲ್ಲಿ ನಿಮಗೆ ಕಾಣಿಸ್ತದೆ. ಏನಪ್ಪ ಇದು ರಿಂಗು? ಇತ್ತೀಚೆಗೆ ಸುಮಾರು ಒಂದು ತಿಂಗಳು ಎರಡು ತಿಂಗಳುಗಳಿಂದ ಈ ಥರ ಒಂದು ಸಿಂಬಲ್ ಎಲ್ಲರ ಮೊಬೈಲ್ನಲ್ಲೂ ಸಹಿತ ಈ ಥರ ಒಂದು ಮೊಬೈಲ್ನಲ್ಲಿ ring ಕಾಣಿಸ್ತಾ ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಸ್ನೇಹಿತರೆ. ಏನಪ್ಪ ಇದು ರಿಂಗು ಅಂತಂದರೆ, ಬಹುತೇಕ ಎಲ್ಲರ ವಾಟ್ಸಪ್ ಸ್ಕ್ರೀನ್ ಮೇಲೆ ಇದು ರೌಂಡ್ ಕಲರ್ನ ಒಂದು ಚಕ್ರ ಕಾಣಿಸ್ತಾ ಇರ್ತೈತಿ. ಈ ಒಂದು ಚಕ್ರ ಏನಪ್ಪ ಅಂದರೆ, ಇದು ಯಾವ ಫ್ಯೂಚರ್ ಏನಾಗ್ತಿದೆ ಅಂತ ಎಲ್ಲರೂ ಸಹಿತ ಗಾಬರಿಗೆ ಒಳ ಒಳಗಾಗಿರ್ತಕ್ಕಂಥದ್ದು. ಎಲ್ರಿಗೂ ನಮಸ್ಕಾರ. ಈಗ ನಾವು ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಏನಪ್ಪ ಅದು ಅಂತಂದರೆ, ನಿಮ್ಮ ಎಲ್ಲರ ಮೊಬೈಲ್ನಲ್ಲೂ ಈ ಥರ ಒಂದು ಒಂದು ರಿಂಗು ತಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನಿಮ್ಮ ನಿಮ್ಮ ಮೊಬೈಲ್ನ ವಾಟ್ಸಪ್ ಸ್ಕ್ರೀನ್ಗಳಲ್ಲಿ ಈ ಥರ ಒಂದು ಕಲರ್ಫುಲ್ ರಿಂಗು ಕಾಣಿಸ್ತಾ ಇದೆ. ಏನಪ್ಪ ಇದು ರಿಂಗು ಅಂತ ತಾವೆಲ್ಲರೂ ಸಹಿತ ಗಾಬರಿ ಆಗಿರ್ತಕ್ಕಂಥದ್ದು ಉಂಟು. ಇದು ಕಲರ್ ಕಲರ್ ಇರ್ತಕ್ಕಂಥ ಒಂದು ಚಕ್ರ. ಇದು ಏನಪ್ಪ ಫ್ಯೂಚರು, ಇದರಿಂದ ಏನು ಅನುಕೂಲ ಅನನುಕೂಲ, ಯಾಕೆ ಬರ್ತಾ ಇದೆ ಅನ್ನೋದು ತಾವೆಲ್ಲರಿಗೂ ಸಹಿತ ಒಂದಿಷ್ಟು ಗಾಬರಿ ಆಗಿರ್ತಕ್ಕಂಥ ವಿಷಯ ಸತ್ಯನೂ ಹೌದು. ಏನಪ್ಪ ಇದು ಅಂತಂದರೆ, ನಾವು ಬಳಕೆ ಮಾಡ್ತಾ ಇರ್ತಕ್ಕಂಥ ವಾಟ್ಸಪ್ನಲ್ಲಿ meta ai ಅಂತ ಇದ್ರ ಇದು ಒಂದು ಹೆಸರು. ಇದು ಇದರ ಹೆಸರು ಏನಪ್ಪ ಅಂದರೆ meta ai ಅನ್ನೋದು ಒಂದು ಹೆಸರು. ಇದೀಗಾಗಲೇ ಸ್ನ್ಯಾಪ್ಚಾಟ್ನಲ್ಲೂ ಇದೆ, ಅಂದರೆ ಬಹಳಷ್ಟು ಆ್ಯಪ್ಗಳಲ್ಲೂ ಸಹಿತ ಇದೆ. ಇತ್ತೀಚಿನ ದಿನಗಳಲ್ಲಿ ಈಗ ವಾಟ್ಸಪ್ಗಳಲ್ಲಿ ಇದು ಸಹಿತ ಬಂದಿದೆ. ಜೊತೆಗೆ ಈ ಐಫೋನ್ಗಳಲ್ಲಿ ಸಿರಿ ಅಂತೇಳಿ, ಅಮೆಜಾನ್ನಲ್ಲಿ ಅಲೆಕ್ಸಾ ಅಂತೇಳಿ ಎ ಐ ಅಸಿಸ್ಟೆಂಟ್ಗಳಲ್ಲೂ ಸಹಿತ ಲಭ್ಯವಿರ್ತಕ್ಕಂಥದ್ದು. ಈಗ ಮೊಟ್ಟ ಮೊದಲೇ ಬಾರಿಗೆ ನಮ್ಮ ದೇಶದ ಮೆಟಾ ಕಂಪನಿ ಯಾವೆಲ್ಲ ಕಂಪನಿಗಳನ್ನು ಇದು ಕೊಂಡ್ಕೊಂಡಿದೆ ಅಂತಂದರೆ, ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ಆ್ಯಪ್ಗಳಲ್ಲಿ ಇಂಟರ್ಫೇಸ್ನಲ್ಲಿ ಈ ಒಂದು ಚಿತ್ರ ನಮಗೆಲ್ರಿಗೂ ಕಾಣಿಸ್ತಾ ಇರ್ತೈತಿ. ಈ ಲೋಗೋ ಉಪಯೋಗಿಸ್ಕೊಂಡು ಎಲ್ಲರೂ ಕೂಡ ಮತ್ತಷ್ಟು ಕ್ರಿಯೇಟಿವ್ ಆಗಿರಲಿ ಅನ್ನೋ ಉದ್ದೇಶಕ್ಕಾಗಿ ಈ ಒಂದು meta A ಐಯನ್ನು ಬಳಸ್ತಾ ಇದ್ದಾರೆ. ಈ ಒಂದು ಚಕ್ರಕ್ಕೆ ನಾವು ಹೆಸರಿಗೆ ಆಲ್ರೆಡಿ ಹೇಳಿದಾಗೆ meta ai ಅಂತ. ಇದ್ರ ಜೊತೆಗೆ ಏನು ಇದರಿಂದ ಹೆಲ್ಪ್ ಆಗುತ್ತೆ, ಏನು ಅಪ್ ಒಂದು ಮಾಹಿತಿ ಸಿಗುತ್ತೆ ಅಂತ ನೋಡೋದಾದರೆ, ನಾವು ಯಾವುದೇ ಸಹಾಯ ಬೇಕಿದ್ರೂ ಸಹಿತ ಯಾವುದೇ ಆ್ಯಪ್ಗಳ ಮೊರೆ ಹೋಗದೇ ಈ ಒಂದು ಆ್ಯಪ್ನಲ್ಲಿ meta ai ಅಂತ ಇದೆಯಲ್ಲ, ring ಇದೆಯಲ್ಲ, ಅದನ್ನು ಟಚ್ ಮಾಡಿದಾಗ ಅದನ್ನು ಉಪಯೋಗಿಸ್ಕೊಂಡು ನಮಗೆ ಏನು ಮಾಹಿತಿ ಬೇಕು, ಮತ್ತಷ್ಟು ಕ್ರಿಯೇಟಿವ್ ಆಗಿ ಇನ್ನಷ್ಟು ಒಳ್ಳೆಯದಾಗಿರಲಿ ಅಂತೇಳಿ ಮೆಟಾ ಸಂಸ್ಥೆ ಈ ಒಂದು ಫ್ಯೂಚರನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಇದರಲ್ಲಿ ನಾವು ಆ ಒಂದು ರಿಂಗನ್ನು ಟಚ್ ಮಾಡಿದಾಗ ಒಂದಿಷ್ಟು ಒಂದು ಆ್ಯಪ್ನ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಾವು ಏನು ಬೇಕೋ ಮಾಹಿತಿ ತತ್ಕ್ಷಣವೇ ಯಾವುದೇ ಆ್ಯಪು ಮತ್ತು ಯಾವುದೇ ಗೂಗಲ್ಲು, ಕ್ರೋಮು ಅದಕ್ಕೆ ಹೋಗದಂಗೆ ಅದರ ಮೇಲಕ್ಕೆ ಒಂದು ಟೈಪನ್ನು ಮಾಡೋದ್ರ ಮೂಲಕವಾಗಿ ನಾವು ಒಂದಿಷ್ಟು ಮಾಹಿತಿಯನ್ನು ತತ್ಕ್ಷಣದಲ್ಲೇ ವಾಟ್ಸಪ್ನಲ್ಲೇ ಪಡ್ಕೊಳ್ಬೋದು. ಅಷ್ಟೊಂದು ಉತ್ತಮವಾಗಿರ್ತಕ್ಕಂಥ ಫ್ಯೂಚರ್ ಕೂಡ ಇದರಲ್ಲಿದೆ. ಉದಾಹರಣೆಗೆ ವಾಟ್ಸಪ್ನಲ್ಲಿ ನೀವು ಯಾವುದೋ ಒಂದು ಹೊಸ ಫರ್ನಿಚರ್ ಬಗ್ಗೆ ನೀವು ನಿಮ್ಮ ಸ್ನೇಹಿತರು ಮಾತಾಡ್ತಾ ಇದ್ದೀರಿ ಅಂತ ಅಂದಾಗ ತಕ್ಷಣ ಅದೇ ಥರದ ಫರ್ಚ ಫರ್ನಿಚರ್ ಬೇಕು ಅಂತೇಳಿ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ. ಆ meta ai ಐತಲ್ಲ, ಅದನ್ನು ರಿಂಗನ್ನು ಟಚ್ ಮಾಡಿದಾಗ ಅಲ್ಲಿ ನೀವು ಟೈಪ್ ಮಾಡಿ, ನೀವು ಒಂದು ಅದರ ಮಾಹಿತಿ ಬಗ್ಗೆ ಒಂದಿಷ್ಟು ಟೈಪಿಂಗ್ ಮಾಡಿ ನೀವು ಕಳಿಸಿದ್ರೆ ಸಾಕು, ವಿತಿನ್ ಸೆಕೆಂಡಲ್ಲಿ ನೀವು ಅದರ ಕಲರ್ಫುಲ್ ಆಗಿರ್ತಕ್ಕಂತಹ ಎಲ್ಲ ಫೋಟೋಗಳು ಸಹಿತ ವಿಷಯನೂ ಸಹಿತ ನಿಮಗೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಹಾಗಾಗಿ ತತ್ಕ್ಷಣದಲ್ಲಿ ನಿಮ್ಗೆ ಯಾವುದೇ ಮಾಹಿತಿ ಬೇಕು ಅಂದ್ರೂ ಸಹಿತ ಆ meta A ಐಯನ್ನು ಟಚ್ ಮಾಡೋದ್ರ ಮೂಲಕವಾಗಿ ನೀವು ತಕ್ಷಣ ಮಾಹಿತಿಯನ್ನು ಪಡ್ಕೊಳ್ಬೋದು. ಯಾವುದೇ ಇತರೆ ಆ್ಯಪ್ಗಳ ಅವಶ್ಯಕತೆ ಇಲ್ಲ ಮತ್ತು ಗೂಗಲ್ ಕ್ರೋಮ್ಗಳ ಅವಶ್ಯಕತೆ ಇಲ್ಲ. ಫರ್ನಿಚರ್ಗಳು, ಫೋಟೋಗಳು ಸಹ ಅಲ್ಲೇ ಸಿಗ್ತವೆ. ಮತ್ತು ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಹಾಯ ಮಾಡ್ತಕ್ಕಂಥ ಒಬ್ಬ ಉತ್ತಮ ಸ್ನೇಹಿತ ಅಂತ ಅನ್ ಅಂದ್ಕೊಂಡ್ರೂ ಕೂಡ ತಪ್ಪೇನಿಲ್ಲ ಸ್ನೇಹಿತರೆ. ಹಾಗಾಗಿ ಇದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು meta ai ಅಂತ whatsup ನಲ್ಲಿ ಬಂದಿರತಕ್ಕಂಥ ಫ್ಯೂಚರ್ ತಮಗೆ ಕಾಣಿಸ್ತಿರ್ಬೋದು. ಇಲ್ಲಿ ನಿಮಗೆ ಇದು meta ai ಅಂತ ಒಂದು ಕಾಣಿಸ್ತದೆ ಚಾಟಿಂಗ್ ಒಂದು. ಇದನ್ನು ನೋಡಿ ಟಚ್ ಮಾಡಿದಾಗ, ಆ ರಿಂಗನ್ನು ಟಚ್ ಮಾಡಿದಾಗ ನೋಡಿ ನಮಗೆ ಇದರಲ್ಲಿ ನಾವು ಏನು ಮಾಹಿತಿ ಬೇಕು ಅಂತ ಜಸ್ಟ್ ಒಂದು ಲೈನ್ ನೀವು ಟೈಪ್ ಮಾಡಿದ್ರೆ ಸಾಕು. ನೋಡಿ, ಪ್ಲ್ಯಾನ್ ಎ ಹಿಸ್ಟಾರಿಕಲ್ ಟ್ರಿಪ್ ಅಂತ ನಾನು ಟೈಪ್ ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ಅದು ಕೊಡ್ತಾ ಇದೆ. ಮತ್ತು ಜೊತೆಗೆ ಇಮ್ಯಾಜಿನ್ ಎ ಫ್ಲವರ್ ಡ್ರೆಸ್ ಅಂತ ನಾನು ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಇಮೇಜ್ಗಳನ್ನು ಸಹಿತ ಈ meta ai ಕೊಡ್ತದೆ. ಹೀಗೆ ನಾವು ಸಾಕಷ್ಟು ಒಂದು ನಮಗೆ ಹೆಲ್ಪ್ ಮಾಡೋ ರೀತಿಯಲ್ಲಿ ಇದು ಮಾಹಿತಿ ಕೊಡುತ್ತೆ. ನೋಡಿ, ಅಲ್ಲಿ ಟೈಪಿಂಗನ್ನು ಇಲ್ಲಿ ಮೆಸೇಜ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಟೈಪಿಂಗ್ ಮಾಡಿ ನೀವು ಮಾಹಿತಿಯನ್ನು ಕೇಳಿದರೆ ಸಾಕು, ಆಟೋಮೆಟಿಕ್ ವಿತಿನ್ ಸೆಕೆಂಡಲ್ಲಿ ನಿಮಗೆ ಈ meta ai ನಿಮಗೆ ಮಾಹಿತಿಯನ್ನು ಕೊಡುತ್ತೆ. ನಿಮಗೆ ಅತ್ಯುತ್ತಮವಾದಂಥ ಒಬ್ಬ ಸ್ನೇಹಿತ ಕೂಡ ಆಗಿರ್ತಾನೆ ಅನ್ನೋದ್ರಲ್ಲಿ ಎರಡು ಮಾತು.